ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಕೊರೋನಾ ಅಲ್ಲ, ಅದಕ್ಕಿಂತಲೂ ಅವರ ಅಪ್ಪ, ಅವರಪ್ಪ, ಅವರ ದೊಡ್ಡಪ್ಪ, ಅವರ ತಾತ ಮುತ್ತಾತಗಳು ಬರ್ತಾರೆ. ಆ ಹೋರಿ ಕರುಗಳನ್ನ ತೊಗೊಂಡೋಗಿ ಆ ಎಳೆ ಕರುಗಳಲ್ಲಿ ದೇಹದಲ್ಲಿರ್ತಕ್ಕಂಥ ಮೃದುವಾದ ಕೊಬ್ಬಿನಿಂದ ತಯಾರು ಮಾಡ್ತಕ್ಕಂಥ ಹಾಳೆ. ಒಂದು ಕ್ಷುದ್ರಗ್ರಹ ಭೂಮಿಗೆ ಬಂದು ಒಡೆದರೆ, ಅದೇನಾದರೂ ಬಾಂಬೆಗೋ ಕಲ್ಕಟ್ಟಾಗೋ ಒಡೆದ್ರೆ 13 ಕೋಟಿ ಜನ ಉತ್ತರ ಭಾರತೀಯರು ಸಾಯ್ತಾರೆ. ಲಕ್ಷಾಂತರ ವರ್ಷಗಳಿಂದ ಫ್ರೀಸ್ ಆಗೋಗಿರ್ತಕ್ಕಂಥ ಅದೆಷ್ಟೋ ವೈರಾಣುಗಳು. ನಾನು ದನ ತಿಂದಿದ್ದೀನಿ ತಾನೆ, ಎಲ್ಲಿ ಯಾವ ಪ್ಯೂರ್ ವೆಜಿಟೇರಿಯನ್ ಅಂತ ಹೇಳ್ಕೊಳ್ಳಿ ನಾನು. ಈ ಬೇಸಿಗೆಯ ಬಿಸಿಲಿನ ಕಾರಣದಿಂದಾಗಿ ಐಸ್ ಗಡ್ಡೆಗಳು ಕರ್ಕೊಂಬಂದು ಕರಗಿ ಕರಗಿ ಬಂದು ಸಮುದ್ರಕ್ಕೆ ಬೀಳ್ತಾ ಇರೋದ್ರಿಂದ ಅವಕ್ಕೆ ಜೀವ ಬರ್ತಾ ಇದೆ. ಸತ್ತ ವ್ಯಕ್ತಿಯ ದೇಹವನ್ನು ಆ ಒಂದು ಸಂಸ್ಥೆಗೆ ಕೊಟ್ಟುಬಿಟ್ರೆ 60ರಿಂದ 80 ದಿನದ ಒಳಗಾಗಿ ಆ ದೇಹವನ್ನು ಮಣ್ಣು ಮಾಡಿ ವಾಪಸ್ ಕೊಟ್ಬಿಡ್ತಾರೆ. ಭಾಳ ಚೆನ್ನಾಗಿರ್ತದೆ ಅವನ ಹತ್ರ ಪಾನಿಪುರಿ, ಮಸಾಲೆ ಪುರಿ ಅಂತ ತಿನ್ಕೊಂಡು ಬರ್ತಾ ಇರ್ತಾರೆ. ಈ ಗೋಬಿ ಮಂಚೂರಿ ತಿನ್ನಬೇಡಿ, ಅದು ತಿನ್ನಬೇಡಿ, ಇದು ತಿನ್ನಬೇಡಿ, ಕಲರ್ ಹಾಕಿರೋ ಫುಡ್ಗಳು ತಿನ್ನಬೇಡಿ. 30 kg ಆಲೂಗಡ್ಡೆ ನಾನು ಪಾತ್ರೆ ಒಳಗೆ ಹಾಕ್ಕೊಂಡು ಸುಲಿದ್ಬಿಟ್ಟು ಕಾಲೊಳಗೆ ಹಾಕ್ಕೊಂಡು ತುಳಿತಾವನೆ. ಸಮೋಸ ಬಲೆ ಟೇಸ್ಟು. ನಾ ತೊಗೊಂಡು ಬಂದು 30 ಲೀಟ್ರ್ ಹಾಲು ಮಾಡ್ಕೋತಾನೆ, ಅದಕ್ಕೆ ಕಡಿಮೆ ರೇಟು. ಅದು ಹಾಲಲ್ಲ, ದನ ಕರೆದ ಹಾಲಲ್ಲ, ಕೆಮಿಕಲ್ ಹಾಲು. ಈಗ ನಮ್ಮ ಆರ್ಟಿಕಾ ಮತ್ತು ಅಂಟಾರ್ಟಿಕಾದಲ್ಲಿ ಇರ್ತಕ್ಕಂಥ ಆ ಮಂಜುಗಡ್ಡೆಯಲ್ಲಿ ಲಕ್ಷಾಂತರ ವರ್ಷಗಳಿಂದ ಆ ಮಂಜುಗಡ್ಡೆ ಬೆಳೆದು ನಿಂತಿರೋದಲ್ಲಿ, ಆ ಮಂಜುಗಡ್ಡೆಯಲ್ಲಿ ಫ್ರೀಸ್ ಆಗೋಗಿರ್ತಕ್ಕಂಥ, ಲಕ್ಷಾಂತರ ವರ್ಷಗಳಿಂದ ಫ್ರೀಸ್ ಆಗೋಗಿರ್ತಕ್ಕಂಥ ಅದೆಷ್ಟೋ ವೈರಾಣುಗಳು ಈಗ ಈ ಬೇಸಿಗೆಯ ಬಿಸಿಲಿನ ಕಾರಣದಿಂದಾಗಿ ಐಸ್ ಗಡ್ಡೆಗಳು ಕರ್ಕೊಂಬಂದು ಕರಗಿ ಕರಗಿ ಬಂದು ಸಮುದ್ರಕ್ಕೆ ಬೀಳ್ತಾ ಇರೋದ್ರಿಂದ ಅವಕ್ಕೆ ಜೀವ ಬರ್ತಾ ಇದೆ. ಆ ವೈರಸ್ಗಳಿಗೆ ಜೀವ ಬರ್ತಾ ಇದೆ. ಆ ಜೀವ ಬರ್ತಾ ಇರ್ತಕ್ಕಂಥ ವೈರಸ್ಗಳು ನಾವು ಕುಡಿಯ ಬಳಸ್ತಕ್ಕಂಥ ನೀರುಗಳಲ್ಲಿ ಹರಿದು ಸಮುದ್ರ ನದಿಗಳು ಉಕ್ಕರಿಯೋದ್ರಿಂದ ಈಗ ಇಡೀ ವಿಶ್ವದಲ್ಲಿ ವೈರಸ್ಗಳ ಹಾವಳಿ ತೀವ್ರ ಆಗುತ್ತೆ ಅಂತ ವಿಜ್ಞಾನಿಗಳೇ ಬರೆದರು. ಈಗ ನಾವು ನೋಡಿದ ಕೊರೋನಾ ಅಲ್ಲ, ಅದಕ್ಕಿಂತಲೂ ಅವರ ಅಪ್ಪ, ಅವರಪ್ಪ, ಅವರ ದೊಡ್ಡಪ್ಪ, ಅವರ ತಾತ ಮುತ್ತಾತಗಳು ಬರ್ತಾರೆ ಅತಿ ಶೀಘ್ರದಲ್ಲಿ. ಇದಕ್ಕೆ ಯಾವುದೇ ಪರಿಹಾರಗಳು ಇಲ್ಲ, ಏನೂ ಕಂಡುಹಿಡಿಯೋದಕ್ಕೆ ಆಗಲ್ಲ. ಏನೋ ಪ್ರಯತ್ನ ಮಾಡಿದ ಒಂದು ಕಾರಣ ಈ ದೇಶದ ಪ್ರಧಾನಮಂತ್ರಿಗಳು ಕಠೋರವಾದ ಒಂದು ಇದನ್ನು ತಗೊಂಡಿದ್ದಕ್ಕಾಗಿ ವಿಶ್ವಕ್ಕೇನೆ ಕೊರೋನಾ ಔಷಧಿಗಳನ್ನು ಕೊಡುವಂಥ ಲೆವೆಲ್ಗೆ ಬಂದರು. ಇಲ್ದಿದ್ದರೆ ಬರೀ ಭಾರತ ಅಲ್ಲ, ಜಗತ್ತಿಗೆ ಕಳಿಸಿದ್ರು. ಅದು ಎಲ್ಲ ಇದಕ್ಕೂ ನಮಗೆ ರೆಮಿಡಿ ಸಿಗುತ್ತೆ ಅಂತಕ್ಕಂಥದ್ದು ಕೂಡ ಗ್ಯಾರಂಟಿ ಇಲ್ಲ. ಹಂಗಾಗಿ ಏನಾಗುತ್ತೆ, ಈ ಥರದ ವೈರಸ್ಗಳ ಹಾವಳಿಯಿಂದ ಏನಾಗುತ್ತೆ, ಕೋಟಿ ಕೋಟಿ ಜನಗಳ ಇನ್ಮೇಲೆ ಸಾಯ್ತಾರೆ. ಬ್ರಹ್ಮೇಂದ್ರ ಸ್ವಾಮಿಗಳು ಅದಕ್ಕೆ ಹೇಳಿದ್ರು, ಏಡೂರ್ಲಕ್ಕೂ ಒಕ್ಕ ಊರು, ಏಡೂರ್ಲಕ್ಕೂ ಒಕ್ಕ ಊರು, ಏಳು ದೀಪಾಲಕ್ಕೂ ಒಕ್ಕ ದೀಪము ಮಾತ್ರಮೇ ಮಿಗಿಲೇನು, ಏಳು ಗ್ರಾಮಾಲಕ್ಕೂ ಒಕ್ಕ ಗ್ರಾಮము. ಅಂದರೆ 90% ಇರಲ್ಲ, ಹೊರಟೋಗ್ಬಿಡುತ್ತೆ. ಜಗತ್ತಲ್ಲಿ 800 ಕೋಟಿ ಚಿಲ್ಲರೆ ಜನಸಂಖ್ಯೆ ರೀಚ್ ಆಗಿರ್ತಕ್ಕಂಥ ಈ ಇದರಲ್ಲಿ ಅಪಾರ ಪ್ರಮಾಣದ ಜನಸಂಖ್ಯೆ ನಶಿಸಿ ಹೋಗಿ 100 ಕೋಟಿಯ ಒಳಗಡೆ ಜನ ಜಗತ್ತಿನಾದ್ಯಂತ ಉಳಿಯ ಸಾಧ್ಯತೆಗಳ ಬಗ್ಗೆ ವಿಜ್ಞಾನಿಗಳೇ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ನಾಳೆ ಒಂದು 99942 Apophis ಅಂತಕ್ಕಂಥ ಒಂದು ಕ್ಷುದ್ರಗ್ರಹ ಭೂಮಿಗೆ ಬಂದು ಒಡೆದರೆ, ಅದೇನಾದರೂ ಬಾಂಬೆಗೋ ಕಲ್ಕಟ್ಟಾಗೋ ಒಡೆದ್ರೆ 13 ಕೋಟಿ ಜನ ಉತ್ತರ ಭಾರತೀಯರು ಸಾಯ್ತಾರೆ. 13 ಕೋಟಿ ಜನ ಉತ್ತರ ಭಾರತದಲ್ಲಿ ಸತ್ತರು ಅಂತಂತಂದರೆ ಅದೊಂದು ಘಟನೆಗಳಿಂದ ವಿಶ್ವದ ಬೇರೆ ಬೇರೆ ಕಡೆ ಇಂಥ ಘಟನೆಗಳು ಸಂಭವಿಸಿದ್ರೆ ಆ ಸತ್ತಂಥ ವ್ಯಕ್ತಿಗಳ ಸಮಾಧಿಗಳನ್ನ ಮಾಡಿದ್ರೆ ಭೂಮಿಯೆಲ್ಲ ಸಮಾಧಿಗಳೇ ಆಗೋಗ್ತವೆ. ಸುಟ್ಟರೆ ಪರಿಸರ ಮಾಲಿನ್ಯ ಆಗ್ತದೆ, ಸುಟ್ಟರೆ ಪರಿಸರ ಮಾಲಿನ್ಯ ಆಗುತ್ತೆ. ಸಮಾಧಿಗಳು ಮಾಡ್ಕೊಂಡು ಹೊರಟುಬಿಟ್ರೆ ಭೂಮಿನೇ ಸಮಾಧಿಗಳಿಗಾಗಿ ಮೀಸಲಿಡಬೇಕಾಗುತ್ತೆ. ಅದಕ್ಕೆ ಇದು ಬೇಡ ಅಂತೇಳಿ 2027ಕ್ಕೆ ಒಂದು ಹೊಸ ಆವಿಷ್ಕಾರವನ್ನು ಅಮೇರಿಕಾದ ಒಬ್ಬ ವಿಜ್ಞಾನಿ ಈಗ ಕಂಡಿಡಿದ್ಬಿಟ್ಟು ಸತ್ತ ವ್ಯಕ್ತಿಯ ದೇಹವನ್ನು ಆ ಒಂದು ಸಂಸ್ಥೆಗೆ ಕೊಟ್ಟುಬಿಟ್ರೆ 60ರಿಂದ 80 ದಿನದ ಒಳಗಾಗಿ ಆ ದೇಹವನ್ನು ಮಣ್ಣು ಮಾಡಿ ವಾಪಸ್ ಕೊಟ್ಬಿಡ್ತಾರೆ. ಮಣ್ಣು ಮಾಡಿ ವಾಪಸ್ ಕೊಡ್ತಾರೆ. ಆ ಮಣ್ಣನ್ನು ಇಂಥ ಭೂಮಿಗೆ ಚೆಲ್ಲಾಡ್ಬಿಟ್ರೆ ಭೂಮಿ ಸಮೃದ್ಧವಾದ ಬೆಳೆಯನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಈ ಒಂದು ತಂತ್ರಜ್ಞಾನವನ್ನು ಈಗಲೇ ಯಾಕೆ ಬುದ್ಧಿ ಹುಟ್ಟಿತು ವಿಜ್ಞಾನಿಗಳಿಗೆ ಅಂದರೆ, ಕೋಟಿ ಕೋಟಿ ಜನ ಸಾಯ್ತಕ್ಕಂಥದ್ದರ ಸತ್ಯ ವಿಜ್ಞಾನಿಗಳಿಗೂ ಅರ್ಥ ಆಗೋಗ್ಬಿಟ್ಟಿದೆ. ಅವರು ಬಿಚ್ಚಿ ಹೇಳ್ತಾ ಇಲ್ಲ. ಇದು ವಾಸ್ತವ ಸತ್ಯ, ಇದು ವಾಸ್ತವ ಸತ್ಯ. ಆಗಲೇ ಭಾಳಷ್ಟು ವಿಚಾರಗಳನ್ನ ಮಾತಾಡ್ತಾ ಮಾತಾಡ್ತಾ ಗುರುಗಳು ಹೇಳ್ತಾ ಇದ್ರು, ಆಹಾರ ಮತ್ತೊಂದು ಮಗದೊಂದರ ಮೇಲೆ ಮನುಷ್ಯನ ಬುದ್ಧಿ ಅನ್ನೋದು ಕೂಡ ಅವನು ಬಳಸ್ತಕ್ಕಂಥ ಆಹಾರದ ಮೇಲೆ ಅವನ ಗುಣಗಳು ಕೂಡ ರೂಪುಗೊಳ್ತವೆ ಅಂತಕ್ಕಂಥದ್ದು ನಮ್ಮ ಆಧ್ಯಾತ್ಮದಲ್ಲಿ ಬರೆದಿರ್ತಕ್ಕಂಥ ಸತ್ಯಗಳು. ಇವತ್ತು ನೋಡಿ, ನಾವಂತೀವಿ, ನಾನು ಪ್ಯೂರ್ ವೆಜಿಟೇರಿಯನಪ್ಪ, ನಾನು ಏನು ಮುಟ್ಟಲ್ಲ, ನಾನೇನು ಅಂತಿಂಥದ್ದೇನು ಸಸ್ಯ, ಸಂಪೂರ್ಣ ಸಸ್ಯಾಹಾರಿ ಅಂತ ಎದೆ ತಟ್ಕೊಂಡು ಹೇಳ್ತಕ್ಕಂಥವ್ರು ಯಾರಾದರೂ ಇದ್ದರೆ ದಯವಿಟ್ಟು ಕರ್ಕೊಂಬನ್ನಿ ನನ್ನ ಹತ್ರ. ಇಲ್ಲಿ ನೋಡಿ, ಇಲ್ಲಿ ಸ್ವೀಟ್ ಅಂಗಡಿಗಳಲ್ಲಿ ಸ್ವೀಟ್ ಮಾರ್ತಕ್ಕಂಥ ಸ್ವೀಟ್ಗಳ ಮೇಲೆ ಬೆಳ್ಳಿಯ ಕಲ್ಲರಿನ ಲೇಪನವನ್ನು ಮಾಡಿರ್ತಾರೆ, ಸಿಲ್ವರ್ ಕಲರು. ಇದನ್ನು ನೋಡಿದ ತಕ್ಷಣ ಅರ್ಧ ಕೆಜಿ ತೊಗೊಂಡು 1 ಕೆಜಿ ತೊಗೋತಾನೆ. ಭಾಳ ಚೆನ್ನಾಗಿದೆ, ಇನ್ನೊಂದು ಅರ್ಧ ಕೆಜಿ ಹಾಕ್ಬಿಡು, ನಮ್ಮ ಮಗಳ ಮನೆಗೆ ಒಂದು ಸ್ವಲ್ಪ ಕಳಿಸ್ತೀನಿ, ನನ್ನ ಮಗನ ಮನೆಗೆ ಒಂದು ಸ್ವಲ್ಪ ಕಳಿಸ್ತೀನಿ ಅಂತ 1 ಕೆಜಿ ತರಕ್ಕೆ ಹೋದವನು 3 ಕೆಜಿ ತಂದುಬಿಡ್ತಾನೆ. ಆ ಕಲ್ಲರು ಆ ಥರ ಅಟ್ರ್ಯಾಕ್ಟ್ ಮಾಡುತ್ತೆ. ಅದರ ಮೇಲೆ ಮೆತ್ತಿರ್ತಕ್ಕಂಥ ಗೋಲ್ಡ್ ಕಲರು, ಸಿಲ್ವರ್ ಕಲರು, ಅದನ್ನು ಒರಕ್ ಅಂತ ಕರೀತಾರೆ. ಆ ಒರಕ್ ತಯಾರಾಗೋದು ಈ ಸೀಮೆ ಹಸುಗಳಲ್ಲಿ ಹುಟ್ಟತಕ್ಕಂಥ ಹೋರಿ ಕರುಗಳೇನಿರ್ತವೆ, ಆ ಹೋರಿ ಕರುಗಳನ್ನ ತೊಗೊಂಡು ಕಟಕರಿಗೆ ಮಾರ್ಬಿಡ್ತಾರಲ್ಲ, ಆ ಹೋರಿ ಕರುಗಳನ್ನ ತೊಗೊಂಡೋಗಿ ಆ ಎಳೆ ಕರುಗಳಲ್ಲಿ ದೇಹದಲ್ಲಿರ್ತಕ್ಕಂಥ ಮೃದುವಾದ ಕೊಬ್ಬಿನಿಂದ ತಯಾರು ಮಾಡ್ತಕ್ಕಂಥ ಹಾಳೆ ಶೀಟ್, ಅದು ಪ್ಲಾಸ್ಟಿಕ್ ಶೀಟ್ ಥರ, ಅದನ್ನು ಈ ಸ್ವೀಟ್ಗೆ ಮೆತ್ತಿ ಮಾರಾಟ ಮಾಡ್ತಾರೆ. ಈ ದೇಶದ ಎಲ್ಲ ಸ್ವೀಟ್ ಅಂಗಡಿಗಳಲ್ಲೂ ಇದು ಸಿಗುತ್ತೆ. ನಾವು ತೊಗೊಂಬಂದು ತಿಂದುಬಿಟ್ಟಿದ್ದೀವಿ. ನಾನು ದನ ತಿಂದಿದ್ದೀನಿ ತಾನೆ, ನಾನು ದನ ತಿಂದಿದ್ದೀನಿ ತಾನೆ, ಎಲ್ಲಿ ಯಾವ ಪ್ಯೂರ್ ವೆಜಿಟೇರಿಯನ್ ಅಂತ ಹೇಳ್ಕೊಳ್ಳಿ ನಾನು?
ಇಲ್ಲ. ಇವತ್ತು ಆಹಾರದ ವಿಚಾರದಲ್ಲಿ ಏನಾಗ್ತಿದೆ ಅಂತಕ್ಕಂಥದ್ರ ಬಗ್ಗೆ ಜಂಕ್ ಫುಡ್, ಇದು ನಮ್ಮ ರಘು, ಆಹಾರ ತಜ್ಞ ರಘು ಬರೆದ್ರು, ಜಂಕ್ ಫುಡ್ಡು ಮೋಸ್ಟ್ ಜಂಕ್ ಅಂದರೆ ಏ ಮನೆಯೊಳಗೆ ಏನೇನೋ ಎಲ್ಲ ಹಿಂಗೆ ತುಂಬ್ಕೊಂಡಿದ್ಯಾ ವೇಸ್ಟ್ ಸಾಮಗ್ರಿಗಳು, ಅವನು ಯಾವನ ಜಂಕ್ ಡೀಲರ್ಗೆ ಬಂದು ಕೊಟ್ಬಿಡೋಕ್ಕಾಗಲ್ವಾ ಅವಲ್ಲ ಅಂತಂತೀವಿ. ನಾವೇನಾದರೂ ಹೇರಳವಾದ ವೇಸ್ಟ್ ಸಾಮಗ್ರಿಗಳಿದ್ದರೆ ಯಾರಿಗಾನ ಜಂಕ್ ಡೀಲರ್ಗೆ ಕೊಟ್ಬಿಡು ಅಂತೀವಿ. ಜಂಕ್ ಅಂದರೆ ಬೇಡವಾದ ವಸ್ತುಗಳನ್ನ ತೊಗೊಳ್ಳೋನು ಜಂಕ್ ಡೀಲರ್. ಜಂಕ್ ಫುಡ್ ಅಂದರೆ ಬೇಡವಾದ ಆಹಾರನ ತಿನ್ನೋರೆ ನಾವು. ಆ ಜಂಕ್ ಫುಡ್ಡು ಬೇಡವಾದ್ದನ್ನು ತಿಂತಾಯಿದ್ದೀವಿ. ಇದು ಬೆಂಗಳೂರಿನ ವೃಷಭಾವತಿಯ ಚರಂಡಿಗೆ ಕನೆಕ್ಟ್ ಆಗ್ತಕ್ಕಂಥ ಸಬ್ ಚರಂಡಿ, ಇದು ಮಿನಿ ಚರಂಡಿ. ಆ ಮಿನಿ ಚರಂಡಿ ಒಳಗಡೆ ಬೃಹತ್ ಪ್ರಮಾಣದ ಲಕ್ಷಾಂತರ ಮನೆಗಳ ತ್ಯಾಜ್ಯದ ನೀರು ಹರಿಯುತ್ತೆ. ಈ ನೀರಲ್ಲಿ ಫ್ಯಾಕ್ಟ್ರಿಗಳ, ಆಸ್ಪತ್ರೆಗಳ, ನರ್ಸಿಂಗ್ ಹೋಮ್ಗಳ ತ್ಯಾಜ್ಯಗಳ ನೀರು ಹರಿಯುತ್ತೆ. ಡೈಯಿಂಗ್ ಫ್ಯಾಕ್ಟ್ರಿಗಳ ಕೆಮಿಕಲ್ ನೀರು ಹರಿಯುತ್ತೆ. ಅದರಲ್ಲಿ ಮುಲ್ಲಂಗಿ, ಕ್ಯಾರೆಟು, ಸೊಪ್ಪು ಎಲ್ಲ ತೊಳ್ಕೊಂಬಂದು ತೊಳ್ಕೊಂಬಂದು ಬೆಂಗಳೂರು ಸಿಟಿ ಮಾರ್ಕೆಟಲ್ಲಿ ಮಾರ್ತಾರೆ. ಇದರದ್ದು ಬೆಂಗಳೂರಿನ ಯಾರ್ಯಾರ್ದೋ ಪ್ರಸಾದವನ್ನು ನಾವು ತಿಂತೀವಿ. ಎಷ್ಟು ಇದಾಗ್ತಾ ಇದೆ. ಆಮೇಲೆ ನಮ್ಮ ಯುವ ಜನತೆಗೆ ಪಾನಿಪುರಿ, ಮಸಾಲೆ ಪೂರಿ, ಬೇಲ್ಪುರಿ ಅಂದರೆ ಬಲೆ ಇಷ್ಟ, ಬಾಯಿ ಚಪ್ಪರಿಸ್ಕೊಂಡು ಹೋಗಿ ತಿಂತಾರೆ. ಇಲ್ಲಿ ಇದು ಬೇಲ್ಪುರಿ ತಯಾರು ಮಾಡ್ತಕ್ಕಂಥ, ಮನೆಯೊಳಗೆ ಮಾಡ್ತಕ್ಕಂಥ ಒಂದು ಮಿನಿ ಇಂಡಸ್ಟ್ರಿ. ಅವ್ರು ನೋಡಿ 4 ಜನ ಕಾಲು ಕೆಳಗಡೆ ಮೈದಾ, ಡಾಲ್ಡಾ, ಅದಕ್ಕೆ ಹಾಕ್ಬೇಕಾಗಿರೋಂಥ ಉಪ್ಪು, ಸಕ್ಕರೆ ಏನೇನು ಬೇಕೋ ಅದೆಲ್ಲ ಹಾಕ್ಕೊಂಡು ತುಳಿತಾ ಇದ್ದಾರೆ. ಮಿಷ್ನರಿ ಇಲ್ಲ, ಮಿಷ್ನರಿಗೆ ಹಾಕೋಕ್ಕೆ ಬಂಡವಾಳ ಕಾಸಿಲ್ಲ. ಅವರು ಕಾಲಲ್ಲಿ ಹಸಿಟ್ಟನ್ನ ಕೆಳಗಡೆ ಹಾಕ್ಕೊಂಡು ತುಳಿತಾ ಇದ್ದಾರೆ. ಆ 4 ಜನ ತುಳಿತಾ ಇರೋರು ಕಾಲು ತೊಳ್ಕೊಂಬಂದು ತುಳಿಯೋಕ್ಕೆ ಶುರು ಮಾಡ್ತಾರೆ. ಮಧ್ಯೆ ಏನಾದರೂ ಬ್ರೇಕ್ ಬೇಕು ಅಂತಂದರೆ ಮತ್ತೆ ಅವನು ಕಾಲು ತೊಳ್ಕೊಂಡೋಗಿ ಅವನೇನೇನು ಕೆಲಸಗಳಿದ್ರು ಮುಗಿಸ್ಕೊಂಬರ್ಬೇಕು. ತಡಿ ನನ್ನ ಕೆಲಸ ವೇಸ್ಟ್ ಆಗೋತದಲ್ಲ ಅಂತೇಳಿ ಇಲ್ಲೊಬ್ಬನು ಅಲ್ಲೇ ತುಳಿತಾ ಇದ್ದಾನೆ. ರೀಸಸ್ಗೆ ಅವಸರ ಆಗಿದೆ, ಅಲ್ಲೇ ರೀಸಸ್ ಮಾಡ್ತಾ ಇದ್ದಾನೆ. ಅದರೊಳಗೆ ಹಾಕ್ಕೊಂಡು ತುಳಿತಾ ಇದ್ದಾನೆ. ಇದನ್ನು ನಮ್ಮವ್ರು ಹೋಗಿ ಭಾಳ ಚೆನ್ನಾಗಿರ್ತದೆ ಅವನ ಹತ್ರ ಪಾನಿಪುರಿ, ಮಸಾಲೆ ಪುರಿ ಅಂತ ತಿನ್ಕೊಂಡು ಬರ್ತಾ ಇರ್ತಾರೆ. ಇವತ್ತು ಸರ್ಕಾರ ಈಗ ಕಣ್ಣು ಬಿಡ್ತಾ ಇದೆ, ಕರ್ನಾಟಕ ಸರ್ಕಾರ ಗೋಬಿ ಮಂಚೂರಿ ತಿನ್ನಬೇಡಿ, ಅದು ತಿನ್ನಬೇಡಿ, ಇದು ತಿನ್ನಬೇಡಿ, ಕಲರ್ ಹಾಕಿರೋ ಫುಡ್ಗಳು ತಿನ್ನಬೇಡಿ ಈಗ ಹೇಳ್ತಾ ಇದ್ದಾರೆ. ಬಾಟ್ಲ್ ನೀರು ಕುಡಿಯೋ ಬಾಟ್ಲ್ ನೀರು ಡೇಂಜರು ಬೇಡ, ಈಗ ಜಾಗೃತಿ ಬರ್ತಾ ಇದೆ. ಇಲ್ಲಿ ನೋಡಿ, ಇಲ್ಲೊಬ್ಬ ಫುಟ್ಪಾತಲ್ಲಿ ಮಾಡ್ತಕ್ಕಂಥ ಸಮೋಸ ಮಾಡ್ತಕ್ಕಂಥ ಈ ವ್ಯಕ್ತಿ 30-40 kg ಆಲೂಗಡ್ಡೆನ ಕೈಯಲ್ಲಿ ಇಸ್ಕಕ್ಕೆ ಆಗಲ್ಲ. ಮನೇಲಿ 1 kg ಆಲೂಗಡ್ಡೆನ ಪಲ್ಯ ಮಾಡುವಂಥ ನಿಮ್ಮ ಮನೆಯೊಳಗೆ ಹೆಂಗಸ್ರಿಗೆ ಹೇಳ್ರಿ, ಅಯ್ಯೋ ಒಂದು ಸ್ವಲ್ಪ ಇಸುಕು ಕೊಡ್ತೀರಾ, ಕೈ ನೋವು ಬಂದ್ಬಿಡ್ತು ನನಗೆ ಅಂತಾರೆ. 30 kg ಅವನು ಇಸ್ಕೋದಕ್ಕಾಗಲ್ಲ. ಅವನು 30 kg ಆಲೂಗಡ್ಡೆನ ಅವನು ಪಾತ್ರೆ ಒಳಗೆ ಹಾಕ್ಕೊಂಡು ಸುಲಿದ್ಬಿಟ್ಟು ಕಾಲೊಳಗೆ ಹಾಕ್ಕೊಂಡು ತುಳಿತಾವನೆ. ಸಮೋಸ ಬಲೆ ಟೇಸ್ಟು. ಏನೇನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಇಲ್ಲಿ ಭಾಳಷ್ಟು ಫುಡ್ಡಿಗೆ ಸಂಬಂಧಪಟ್ಟಂಗೆ ಭಾಳಷ್ಟು ಮಾಹಿತಿಗಳು ಇದೆ. ಅದರ ಬಗ್ಗೆ ಹೇಳ್ತಾ ಹೋದರೆ ನಿಜಕ್ಕೂ ಕೂಡ ನಾವು ಕುಡಿತಾ ಇರತಕ್ಕಂಥ ಹಾಲು ಒರಿಜಿನಲ್ಲ ಅಲ್ಲ.
ಹಾಲಿನಲ್ಲಿ ಕಲಬೆರಕೆ ಮನೆಯಲ್ಲೇ ಪರೀಕ್ಷಿಸಿ. ಏನೇನು ಮಾಡ್ತಾರೆ, ತಮಿಳುನಾಡು ಮತ್ತು ಆಂಧ್ರದಿಂದ ಬರೋ ಹಾಲನ್ನು ಕಣಿವೆಗಳಲ್ಲಿ ತೊಗೊಂಡೋಗಿ ಪೊಲೀಸರು ಲಾರಿಗಳನ್ನು ಸೀಸ್ ಮಾಡಿ ತೊಗೊಂಡೋಗಿ ಸುರಿದು ಬಂದಿದ್ದಾರೆ. ಇದು ಟ್ರೈನ್ನಲ್ಲಿ ಅಪ್ಪಿ ತಪ್ಪಿನೂ ಟೀ ಕಾಫಿ ಎಲ್ಲ ಕುಡಿದು ಬಿಟ್ಟೀರಾ? ಅದು ಒಂದು ಗಡ್ಡೆ ಬರುತ್ತೆ, ಒಂದು ವೈಟು, ಅದನ್ನು ತೊಗೊಂಡು ಬಂದು 30 ಲೀಟ್ರ್ ಹಾಲು ಮಾಡ್ಕೋತಾನೆ, ಅದಕ್ಕೆ ಕಡಿಮೆ ರೇಟು. ಅದು ಹಾಲಲ್ಲ, ದನ ಕರೆದ ಹಾಲಲ್ಲ, ಕೆಮಿಕಲ್ ಹಾಲು. ಇದನ್ನು ಎಲ್ಲರೂ ಕುಡಿತಾ ಇದ್ದೀವಿ, ಎಚ್ಚರಿಕೆ ಇರಬೇಕು. ಇಲ್ಲಿ ಒಂದು ನೋಡಿ, ಬೆಂಗಳೂರಿನ ಬೌರಿಂಗು, ವಿಕ್ಟೋರಿಯಾ, ಮಾರ್ತಾಸ್ ಆಸ್ಪತ್ರೆಗಳು, ಸಂಜಯ್ ಗಾಂಧಿ ಆಸ್ಪತ್ರೆಗಳಲ್ಲಿ ಸತ್ತೋಗಿರ್ತಕ್ಕಂಥ ಹೆಣಗಳನ್ನು, ಐಡೆಂಟಿಫೈ ಆಗದೇ ಇರತಕ್ಕಂಥ ಸತ್ತೋಗಿರ್ತಕ್ಕಂಥ ಹೆಣಗಳನ್ನು ಯಾರಾದರೂ ಬಂದು ಐಡೆಂಟಿಫೈ ಮಾಡಿ ತೊಗೊಂಡು ಹೋಗೋವರೆಗೂ ಅದನ್ನು ಸಂರಕ್ಷಿಸೋದು ಅವರ ಜವಾಬ್ದಾರಿ. ಅದಕ್ಕೇನು ಮಾಡ್ತಾರೆ, ಐಸ್ ಗಡ್ಡೆಗಳ ಮೇಲೆ ಹೆಣಗಳನ್ನು ಮಲಗಿಸಿ ಈ ಥರ ಬಾಕ್ಸ್ಗಳಲ್ಲಿ ಇಟ್ಟುಬಿಟ್ಟು ಹೆಣಗಳನ್ನು ಮುಚ್ಚಿಟ್ಟುಬಿಡ್ತಾರೆ. ಯಾರೋ ಬಂದಂಥವರು ಇದು ನಮ್ಮದೇ ಹೆಣ ಅಂತ ಅಂದ್ಬಿಟ್ಟು ಗುರುತು ಮಾಡಿದ್ಮೇಲೆ ಹೆಣನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಅದರೊಳಗಿರೋ ಐಸ್ ಗಡ್ಡೆನ ಆಸ್ಪತ್ರೆ ಹಿಂಭಾಗದ ತೊಟ್ಟಿಲೋಗಿ ಬಿಸಾಕ್ ಬಂದರೆ, ಆ ಬಿಸಾಕ್ ಬಂದಿದ್ದ ಐಸ್ ಗಡ್ಡೆನ ಬೆಂಗಳೂರಿನ BBMP ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಬ್ಬಿನ ಜ್ಯೂಸ್ ಗಾಡಿಯವರು ಈ ಐಸ್ ಗಡ್ಡೆಯನ್ನು ತೊಗೊಂಡೋಗಿ ಪಾತ್ರೆಯಲ್ಲಿ ಇಟ್ಟುಬಿಟ್ಟು ನಮಗೆ ಅದ್ರ ಮೇಲೆ ಕಬ್ಬಿನ ರಸ ಹಿಂಡ್ಬಿಟ್ಟು ನಮಗೆ ಕುಡಿಸ್ತಾ ಇದ್ದಾರೆ. ಎಂಥ ಇದು ಅಂತಂದರೆ ಅದಕ್ಕೆ ಆಹಾರದ ಬಗ್ಗೆ ಎಚ್ಚರಿಕೆ ಇರಬೇಕು. ಪ್ಲಾಸ್ಟಿಕ್ ಅಕ್ಕಿ, ಪ್ಲಾಸ್ಟಿಕ್ ಅಕ್ಕಿ ಅಂತಿದ್ರು, ಇದರ ಬಗ್ಗೆ ಗಂಭೀರವಾದ ಚಿಂತನೆ ಇದೆ. ಇದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಪ್ಲಾಸ್ಟಿಕ್ಕಿಂದ ತಯಾರು ಮಾಡಿರೋ ಅಕ್ಕಿ ಅಲ್ಲ. ಇದನ್ನು ಹೇಗೆ ಮಾಡ್ತಾರೆ ಅನ್ನೋದರ ಒಂದು ಫಾರ್ಮುಲಾ ಇದರಲ್ಲಿದೆ. ನಮ್ಮ ಜನಕ್ಕೆ ಇದರ ಮಾಹಿತಿಯನ್ನು ಕೊಟ್ಟು ಪ್ಲಾಸ್ಟಿಕ್ ಅಕ್ಕಿ ಅಂತಂದ್ರೆ ಏನು ಅನ್ನೋದರ ಅರಿವಾದರೂ ನಮ್ಮ ಜನಕ್ಕೆ ಬರಬೇಕು, ಅದನ್ನು ತಿಳಿಸ್ತಕ್ಕಂಥ ಪ್ರಯತ್ನ ಮಾಡೋಣ. ಇದು ಐಸ್ ಗಡ್ಡೆ ದೊಡ್ಡಬಳ್ಳಾಪುರಕ್ಕೂ ಬರುತ್ತೆ, ಜ್ಯೂಸ್ ಅಂಗಡಿಗಳಿಗೆ ಬರುತ್ತೆ. ಬೆಂಗಳೂರಲ್ಲಿ ದಿಮ್ಮಿಗಳ ದಿಮ್ಮಿಗಳ ಈ ಐಸ್ ಗಡ್ಡೆಗಳನ್ನ ಚೀಲ, ಸಕ್ಕರೆ ಚೀಲ, ಈರುಳ್ಳಿ ಚೀಲಗಳನ್ನ ಸುತ್ತಬಿಟ್ಟು ಬಸ್ಸಲ್ಲಿಟ್ಟು ಹಿಂದೆಗಡೆ ಡಿಕ್ಕಿಲಿ ಇಟ್ಟು ಕಳಿಸ್ತಾರೆ. ದೊಡ್ಡಬಳ್ಳಾಪುರದ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಇದು ಡಂಪ್ ಮಾಡ್ಕೋತಾರೆ. ಇದು ಜ್ಯೂಸ್ ಅಂಗಡಿಗಳಿಗೆ ಹೋಗುತ್ತೆ. ಇಲ್ಲಿ ನೋಡಿ, ಅವನು ಎಲ್ಲಿ ಡಂಪ್ ಮಾಡಿದ್ದಾನೆ, ರೋಡಲ್ಲಿ ಡಂಪ್ ಮಾಡಿದ್ದಾನೆ. ಆ ಐಸ್ ಗಡ್ಡೆನ ನಾಯಿನ ಹಾಕ್ತಾ ಇದ್ದಾವೆ, ಅದರ ಮೇಲೆ ರಿಸರ್ಚ್ ಪಾಸ್ ಮಾಡ್ತಾ ಇದ್ದಾವೆ. ಇದನ್ನು ನಾವು ಕುಡಿತೀವಿ. ಇದು ನಮ್ಮ ಜನಗಳಿಗೆ ಆಹಾರದ ಬಗ್ಗೆ ಒಂದು ತರತಕ್ಕಂಥ ಪ್ರಾಮಾಣಿಕ ಪ್ರಯತ್ನವೂ ಕೂಡ ಈ ಒಂದು ನಮ್ಮ ಚಾನಲ್ ಮುಖಾಂತರ ಜನಗಳಿಗೆ ಗೊತ್ತಾಗಬೇಕು, ಎಚ್ಚರಿಕೆ ಇರಬೇಕು.
ವೀಕ್ಷಕ ಬಂಧುಗಳೇ, ಕಳೆದ 2021ರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ ICUನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಇದಕ್ಕೆ ತಾವು ಸಹಾಯ ಮಾಡಿ ನನ್ನನ್ನು ಮತ್ತಷ್ಟು ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ಳುವಂತೆ ಮಾಡಲು ತಾವೆಲ್ಲ ಸಹಕರಿಸ್ತೀರಿ ಅಂತ ನಾನು ನಂಬಿ ನನ್ನ ಎರಡು ಮಾತುಗಳನ್ನು ಮಾತಾಡ್ತಾ ಇದ್ದೀನಿ.